ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಟ್ರೈ ಪ್ರಕರಣದ ಸಂತ್ರಸ್ತರಿಗೆ ಸೂಕ್ತ ರಕ್ಷಣೆ ಮತ್ತು ಸಂತ್ರಸ್ತರ ಪೂರ್ಣ ವಿಡಿಯೋ ಬಿಡುಗಡೆ ಮಾಡಿದ ವ್ಯಕ್ತಿಗಳನ್ನು ಬಂಧಿಸುವ ಬಗ್ಗೆ ಕರ್ನಾಟಕ ಮಹಿಳಾ ಸಂಘರ್ಷ ವೇದಿಕೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಕರ್ನಾಟಕ ರಾಜ್ಯ ಮಹಿಳಾ ಸಂಘರ್ಷ ವೇದಿಕೆ ಅಧ್ಯಕ್ಷರಾದಂತಹ ಪೂರ್ಣಿಮಾದಾಸ್ ಪ್ರಧಾನ ಕಾರ್ಯದರ್ಶಿ ಪ್ರೇಮಾರವರು ಪದಾಧಿಕಾರಿಗಳು ಸೂಕ್ತ ಕ್ರಮಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದರು ಅಧ್ಯಕ್ಷರಾದಂತಹ ಪೂರ್ಣಿಮಾ ದಾಸ್ ಅವರು ಮಾಧ್ಯಮದ ಜೊತೆ ಮಾತನಾಡಿ ಹಾಸನ ಜಿಲ್ಲೆಯಲ್ಲಿ ನಡೆದಿರುವ ಪೆನ್ಡ್ರೈವ್ ಲೈಂಗಿಕ ಹಗರಣ ನಾಗರಿಕ ಸಮಾಜವನ್ನು ತಲೆ ತಗ್ಗಿಸುವಂತೆ ಮಾಡಿದೆ ಹಣ ಅಧಿಕಾರ ಅಮಲಿನಿಂದ ಮಹಿಳೆಯರ ಮೇಲೆ ದೌರ್ಜನ್ಯ ಲೈಂಗಿಕವಾಗಿ ಶೋಷಣೆ ಮಾಡಿದ ಪ್ರಜ್ವಲ್ ರೇವಣ್ಣ ಅವರನ್ನು ಕೂಡಲೇ ಬಂಧಿಸಬೇಕು ಇಂತಹ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟ ವಿಕೃತ ಮನಸ್ಸಿನ ವ್ಯಕ್ತಿಗಳ ವಿರುದ್ಧವೂ ಕೂಡ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಮಹಿಳಾ ಸಂತ್ರಸ್ತರಿಗೆ ಸೂಕ್ತ ರಕ್ಷಣೆ ಒದಗಿಸಬೇಕು ಅಂತ ರಾಜ್ಯ ಮಹಿಳಾ ಆಯೋಗಕ್ಕೆ ಮನವಿಯನ್ನ ಸಲ್ಲಿಸಲಾಗಿದೆ ಅಂತ ಹೇಳಿದರು ಕರ್ನಾಟಕ ಮಹಿಳಾ ಸಂಘ ಬಂದಿದ್ದೀವಿ ನಾವು ಈಗ ನಾವೆಲ್ಲ ನೋಡ್ತಾ ಇರೋ ಹಾಗೆ ಪ್ರಜ್ವಲ್ ರೇವಣ್ಣ ಅವ್ರದ್ದು ಸಿಡಿ ಪ್ರಕರಣಗಳು ಪೆನ್ಡ್ರೈವ್ ಪ್ರಕರಣಗಳು ಅಂತ ದಿನ ಬೆಳಗಾದರೆ ನಾವು ಮೀಡಿಯಾನಲ್ಲಿ ನೋಡ್ತಾ ಇದ್ದೀವಿ ನಾವಿಲ್ಲಿ ಬರೀ ಪ್ರಜ್ವಲ್ ರೇವಣ್ಣ ಅವ್ರ ಸಿ ಡಿ ಪ್ರಕರಣ ಪೆನ್ ಡ್ರೈವ್ ಪ್ರಕರಣ ಅಂತ ನೋಡ್ತೀವಿ ಆದರೆ ಇದ್ರ ಹಿಂದೆ ಅವನು ಹೆಚ್ಚು ಕಮ್ಮಿ ಮೂರು ಸಾವಿರ ಜ ಹೆಂಗಸರದು ವಿಡಿಯೋ ಮಾಡಿಕೊಂಡು ಎಲ್ಲ ಬೀದಿ ಬೀದಿನಲ್ಲಿ ಹಂಚ್ತಾ ಇದ್ದಾರೆ ಅಂತ ಗೊತ್ತಾದಾಗ ಆದರೆ ಯಾರೂ ಆ ಮಹಿಳೆಯರ ಪರವಾಗಿ ಮಾತಾಡೋರು ಯಾರೂ ಇಲ್ಲ ಸೊ ಈಗ ನಾವೇನಂದರೆ ನಮ್ಮ ಸಂಘರ್ಷ ಸಮಿತಿಯಿಂದ ಆ ಮಹಿಳೆಯರ ಪರವಾಗಿ ನಾವೆಲ್ಲ ಬಂದಿದ್ದೀವಿ ಇವತ್ತು ಇಲ್ಲಿಗೆ ಸೊ ಈಗ ಇನ್ನೂ ಒಂದು ಏನಾಗಿದೆ ಮಹಿಳೆಯರದು ಸಿಡಿಗಳು ಮಾಡಿ ಪೆನ್ ಡ್ರೈವ್ಗಳು ಮಾಡಿ ಬೀದಿ ಬೀದಿ ಬೀದಿನಲ್ಲಿ ಹಂಚ್ತಾ ಇದ್ದಾರೆ ಆದರೆ ಇದ್ರ ಪರಿಣಾಮ ಏನಾಗ್ತಾ ಇದೆ ಅಂತ ಎಲ್ಲರೂ ನಾವು ಯೋಚನೆ ಮಾಡಬೇಕಾಗಿತ್ತು ಏಕೆಂದರೆ ಇದು ಬರೀ ಪ್ರಜ್ವಲ್ ರೇವಣ್ಣ ಆಗಲಿ ಇಲ್ಲ ರೇವಣ್ಣ ಅವರ ಕುಟುಂಬದ ವ್ಯವಸ್ಥೆ ಮಾತಲ್ಲ ಇದು ಆ ಸಂತಸ್ತರಾದಂಥ ಮೂರು ಸಾವಿರ ಹೆಣ್ಣು ಮಕ್ಕಳ ಕುಟುಂಬದ ಬಗ್ಗೆ ನಾವಿಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದೀವಿ ಈಗ ಅವರು ಸಿಡಿಗಳು ಮಾಡಿ ಪೆಂಡ್ರೈವ್ಗಳು ಮಾಡಿ ಬೀದಿಲಿ ಹಂಚಿದಾಗ ಆ ಮೂರು ಸಾವಿರ ಕುಟುಂಬಗಳಲ್ಲಿ ಅವರು ಕೆಲವರಿಗೆ ತಾಯಿ ಆಗಿದ್ದಾರೆ ಕೆಲವರಿಗೆ ತಂಗಿ ಕೆ ಮಗಳು ಸೊಸೆ ಅತ್ತೆ ಈ ಥರ ಎಷ್ಟೋ ಅವ್ರ ಸಂಬಂಧಗಳು ಇರೋವಾಗ ಅವ್ರ ಸಂಬಂಧಗಳಲ್ಲಿ ಹಾಳಾಗುವಂಥ ಪರಿಸ್ಥಿತಿ ಬಂದಿದೆ ಆದರೆ ನಿಜವಾಗ್ಲೂ ಗೊತ್ತಿಲ್ಲ ಹೆಣ್ಣು ಮಕ್ಕಳು ಯಾವ ಪರಿಸ್ಥಿತಿನಲ್ಲಿ ಈ ಒಂದು ಕೃತ್ಯಕ್ಕೆ ಬೇಡ ಅವ್ರ ಅನಿವಾರ್ಯಗಳು ಏನಿತ್ತು ಗೊತ್ತಿಲ್ಲ ಮಾಡಿ ಪೆನ್ ಡ್ರೈವ್ ಮಾಡಿ ಬೀದಿ ಬೀದಿಗೆ ಹಂಚೋ ಅಂತ ಅನಿವಾರ್ಯ ಯಾರಿಗೂ ಇರಲಿಲ್ಲ ಆದ್ರೆ ಇದು ನಮಗೆ ಇವತ್ತೆ ಇದ್ರ ಹಿಂದೆ ರಾಜಕಾಯಿ ರಾಜಕಾರಣಿಗಳ ಕೈವಾಡೋಣ ಇಲ್ಲ ಎಲ್ಲರೂ ಹೇಳ್ತಾ ಇರೋವಾಗೆ ಅವರ ಡ್ರೈವರ್ ಪೆನ್ ಡ್ರೈವ್ ಮಾಡಿ ಎಲ್ಲ ಹಂಚ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಈಗ ನಾವು ಒಂದು ಸಣ್ಣ ವಿಷಯಕ್ಕೆ ಅಂತ ಬರೋಣ ಈಗ ಪೆನ್ ಡ್ರೈವ್ ಮಾಡಿ ಹಂಚ್ತಾ ಇದ್ದಾರೆ ಅಂತ ಅಂದಾಗ ಒಂದು ಹೆಚ್ಚು ಕಮ್ಮಿ ಬೀದಿ ಬೀದಿನಲ್ಲಿ ಇರೋವಾಗ ಒಂದು ಬೇಕಾದಂತ ಅಷ್ಟು ದುಡ್ಡಿನ ವ್ಯವಸ್ಥೆ ಯಾರು ಮಾಡಿದ್ರು ಯಾಕಂದ್ರೆ ಒಬ್ಬ ಡ್ರೈವರ್ಗೆ ಖಂಡಿತ ಇದು ಸಾಧ್ಯ ಇಲ್ಲ ಅಷ್ಟು ಪೆನ್ ಡ್ರೈವ್ ಮಾಡಿ ಬೀದಿ ಬೀದಿನಲ್ಲಿ ಹಂಚೋ ಅಷ್ಟು ಸೊ ಇದ್ರ ಹಿಂದೆ ಯಾರಿದ್ದಾರೆ ಮತ್ತೆ ಇನ್ನೂ ಒಂದೇನು ಅಂತಂದ್ರೆ ಇವಾಗ ಎಲ್ಲ ಸಿ ಪೆನ್ ಡ್ರೈವ್ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತಂದ್ರೆ ಈಗ ಸಿ ಸಿ ಪ್ರತಿ ಒಂದೊಂದು ಸಣ್ಣ ಸಣ್ಣ ಅಂಗಡಿಗಳ ಮುಂದೆನೂ ಇರೋವಾಗ ಅಲ್ಲಿ ಹೆಂಗಿದ್ರು ಹಾಸನ್ ಸರ್ಕಲ್ ಅಲ್ಲಿ ಖಂಡಿತ ಸಿ ಸಿ ವ್ಯವಸ್ಥೆ ಇರುತ್ತೆ ಅದು ಯಾರು ಮಾಡ್ತಾ ಇದ್ದಾರೆ ಅದ್ರ ಹಿಂದೆ ಅವ್ರದ್ದು ಫುಲ್ ಸಿ ಸಿ ಕ್ಯಾಮರಾ ತನಿಖೆಗಳಾಗಿ ಅದನ್ನ ಏನಿದೆ ಅದರದ್ದು ಎಸ್ ಐ ಟಿ ಆಗಲಿ ಇಲ್ಲ ನಾವು ನಮಗೆ ನಾವು ಕೇಳ್ಕೊಳ್ಳೋದೇನು ಅಂದರೆ ಇದು ಸಿ ಬಿ ಐವರು ಕೊಟ್ಟರೆ ತುಂಬಾ ಒಳ್ಳೇದು ಏಕೆಂದರೆ ಇದು ನಮ್ಮ ಬರೀ ಕರ್ನಾಟಕ ಹಾಸನ ಕರ್ನಾಟಕ ಬೆಂಗಳೂರು ಸಂಬಂಧಪಟ್ಟಿದ್ದ ವಿಷಯ ಅಲ್ಲ ಇದು ಇಡೀ ಎಂಟೈರ್ ದೇಶ ಅಲ್ಲ ಈವನ್ ವಿದೇಶದಲ್ಲೂ ಇದ್ರ ಚರ್ಚೆ ನಡೀತಾ ಇರೋದ್ರಿಂದ ಇದು ಸರಿಯಾದ ತನಿಖೆಗಳಾಗಬೇಕು ಯಾರೇ ಆಗಲಿ ತಪ್ಪಿಸ್ತಸ್ತ್ರ ಯಾರೇ ಆಗಿರಲಿ ಅವ್ರನ್ನ ಎಂಥದ್ದೇ ಪ್ರಭಾವಿಗಳಾಗಿದ್ರು ಅವ್ರನ್ನ ತನಿಖೆಗೆ ಒಳಪಡಿಸಿ ಕ ಖಂಡಿತವಾಗಿ ಶಿಕ್ಷೆ ಆಗಬೇಕು ಅಂತ ಹೇಳಿ ನಮ್ಮ ಸಂಘರ್ಷ ಸಮಿತಿಯಿಂದ ನಾವು ಎಲ್ಲಾರು ನಿಮ್ಮ ಮೀಡಿಯಾ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ ಈಗ ಬೇಡಿಕೆ ಏನು ಅಂತಂದ್ರೆ ಇವಾಗ ಇದೇ ಈಗ ನೋಡಿ ಇವಾಗ ಏನಾಗ್ತಾ ಇದೆ ಇವತ್ತು ಎಲ್ಲ ಇಶ್ಯೂ ಬಂದಿದ ತಕ್ಷಣ ಎಲ್ಲರೂ ನಾವು ಮುಂದೆ ಬರ್ತೀವಿ ಒಂದೆರಡು ದಿನ ಆದಮೇಲೆ ಇಶ್ಯೂ ಹಾಗೆ ತಣ್ಣಗಾಗ್ಬಿಡತ್ತೆ ದಯವಿಟ್ಟು ಇದು ತಣ್ಣಗೆ ಆಗೋ ಪರಿಸ್ಥಿತಿ ಅಂತ ಅಲ್ಲ ಯಾಕೆ ಇವತ್ತು ಇಷ್ಟು ಮಾಡಿದವರು ನಾಳೆ ಇನ್ನೂ ಬೇರೆ ಒಂದು ರೀತಿಗೂ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಏನಾಗಿದೆ ಅಂದರೆ ನಾವು ದಿನ ಬೆಳಗಾದರೆ ನ್ಯೂಸಲ್ಲಿ ನೋಡ್ತಾ ಇರೋದು ಎಷ್ಟೋ ಜನ ಯಾರ್ಯಾರಿಗೆ ಅದು ಪೆನ್ ಡ್ರೈವ್ ಸಿಡಿಗಳು ಸಿಕ್ಕಿದೆ ಅವ್ರು ಆ ಹೆಣ್ಣು ಮಕ್ಕಳನ್ನ ಗುರುತಿಸಿ ಅವ್ರಗಳಿಗೆ ಫೋನ್ ಫೋನ್ ಮಾಡಿ ಈ ಇತರ ನಾವು ಕೇಳಿದಷ್ಟು ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ನಾವ್ ಇದನ್ನ ಪಬ್ಲಿಕ್ ಅಲ್ಲಿ ಹಾಕ್ತಿವಿ ಅಲ್ಲ ಹಾಕ್ತಿವಿ ಇಲ್ಲ ಹಾಕ್ತಿವಿ ಅಂತ ಹೇಳಿ ತುಂಬಾ ಬ್ಲಾಕ್ ಮೇಲ್ಗಳಿಗೆ ನಡೀತಾ ಇದೆ ಸೊ ಇದ್ರ ಹಿಂದೆನೂ ಯಾರು ಇದ್ದಾರೆ ಅನ್ನೋದು ಖಂಡಿತವಾಗೂ ತನಿಖೆ ಆಗ್ಲೇಬೇಕಾಗತ್ತೆ ಅಧ್ಯಕ್ಷರು ಯಾಕೆಂದ್ರೆ ನಾವು ಅಧ್ಯಕ್ಷರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಯಾಕೆಂದ್ರೆ ಯಾವತ್ತಿಂದ ಇಶ್ಯೂ ಬಂತು ಅವತ್ತಿಂದ ಪಾಪ ದಿನ ಬೆಳಗ ಬೆಳಗ್ಗೆ ರಾತ್ರಿ ಅಂತ ನೋಡ್ದಿರ ತುಂಬಾ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ ಬಟ್ ಆದ್ರೆ ಏನಂದ್ರೆ ನಾವು ಕೆಲವೊಂದು ಕೇಳ್ತಾ ಇರೋದು ಈಗ ಕೆಲವೊಂದು ಪೊಲೀಸ್ ಅವರು ಹೇಳ್ತಾ ಅಂದ್ರೆ ಅವರು ತುಂಬಾ ಅವರು ಕೋಆಪರೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಖಂಡಿತ ಕೋಆಪರೇಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ ಈಗ ಇನ್ನೂ ಒಂದು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದ್ರೆ ಈ ಪೊಲೀಸ್ ಅವರು ತನಿಖೆಗಳು ಆಗ್ತಾ ಇದೆ ತನಿಖೆಗಳು ಆಗೋದ್ರನ್ನ ಗೌಪ್ಯವಾಗಿ ಇಡಬೇಕು ಅಂತ ನಾವು ನಿಮ್ಮ ಮೀಡಿಯಾ ಪರವಾಗಿ ನಾವು ಪೊಲೀಸ್ ಅವ್ರನ್ನ ಕೇಳ್ಕೊಳ್ತೀವಿ ಯಾಕೆಂದ್ರೆ ಯಾಕೆಂದ್ರೆ ಅದು ಅವ್ರ ಸಂಸಾರಗಳು ಹಾಳಾಗೋದು ಬೇಡ ಅಂತ